ನನ್ನ ಹೆಸರು ರಾಜು, ದೇವಪುರ ಗ್ರಾಮ ಪಂಚಾಯತಿಯಲ್ಲಿ ಇದ್ದೇನೆ.
ಈ ಯೋಜನೆ ಬಗ್ಗೆ ಹೇಗೆ ತಿಳಿಯಿತು?
ತಿಳಿತಂತ ಗ್ರಾಮ ಪಂಚಾಯತಿಯಲ್ಲಿ ನಮಗೆ ಹೇಳ್ತಿದ್ರು, ನಮಗೀಗ ಒಂದು ಇಂಗು ಗುಂಡಿ ಇಂಗು ಗುಂಡಿ ಅಂತ ಹೇಳ್ತಾರೆ, ಹೌದಲ್ವಾ? ಹಾಗೆ ಈಗ ನಮಗೆ ಅದು ಗುಂಡಿ ಆದಮೇಲೆ ಅದರದ್ದು ಅನುಭವ ಏನಂತ ನಮಗೆ ತಿಳ್ಕೊಂಡು ಬರ್ತಾಯಿದೆ. ಒಳ್ಳೆಯದು, ಯಾವುದು ನೀರು ಅವರು ಇವ್ರ ಮನೆಗೆ ಹೋಗುವಂಥದ್ದೇನಿಲ್ಲ. ಮತ್ತು ಕಾಯಿಲೆಗಳು ಸುಮಾರು ಮುಂಚೆ ಒಂದು ಕಾಯಿಲೆಗಳೆಲ್ಲ ಶುರುವಾಯ್ತಿತ್ತು ಇದರಿಂದ. ಇವಾಗ ಒಂದು ಒಳ್ಳೆ ಇದರಲ್ಲಿದೆ, ತೊಂದರೆ ಇಲ್ಲ. ಹೇಳ್ಬೇಕಂತಂದರೆ ಒಳ್ಳೆ ಒಂದು ಒಂದು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರು ಗ್ರಾಮ ಪಂಚಾಯತಿಯವರು ನಮಗೆ.
ಬೇರೆಯವರಿಗೆ ಏನು ಹೇಳಕ್ಕೆ ನೀವು ಬಯಸ್ತೀರಿ?
ಬೇರೆಯವರಿಗೆ ಅಂತ ಹೇಳಿದ್ರೆ ಅವರು ಈ ಥರ ನಮಗೆ ಏನಾದರೂ ನಾವು ಹೇಳುವಂಥ ಒಂದು ಮಾತುಗಳನ್ನ ಕೇಳಿ, ಓ ಹೌದು ಅವರು ಹೇಳಿದ್ದು ಒಳ್ಳೆಯದೇ, ಒಂದು ಯಾವುದೇ ಒಂದು ನಮಗೆ ಅಡಚಣೆ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ತಗ್ಸ್ಕೊಳ್ಳೋದು ಅವ್ರದ್ದು ಜವಾಬ್ದಾರಿಕೆ ಅದು. ಹೌದು, ಗ್ರಾಮ ಪಂಚಾಯತಿಯವರು ಅವರೇ ಹೇಳ್ತಾರೆ ಇಂಥ ಇದು ಸ್ಕೀಮ್ ಇದೆ ನೀವು ಮಾಡಿಸ್ಕೊಳ್ಳಿ ಅಂತ. ಕೆಲವು ಜನರು ನಮಗೆ ಬೇಡ, ಅದು ನಮಗೆ ಬೇಡ ಅಂತ ಹೇಳ್ತಾರೆ. ಆದರೆ ಅದು ತಿಳ್ಕೊಳ್ಳೋದಿಲ್ಲ. ಈ ಥರದ ವ್ಯವಹಾರಗಳೆಲ್ಲ ತಿಳ್ಕೊಂಡ್ರೆ ಅವರು ಎಲ್ಲ ಕರೆಕ್ಟಾಗಿರ್ತಾರೆ. ಅದೇ ನಾನು ಹೇಳ್ತೀನಿ.
ತುಂಬ ಪ್ರಯೋಜನ ಆಗಿದೆ.
ಪ್ರಯೋಜನ ಆಗಿದೆ, ಪ್ರಯೋಜನ ಆಗಿದೆ, ಹೌದು, ಪ್ರಯೋಜನಗಳಿದೆ.
ಪಂಚಾಯತಿಯವರೇ ಮಾಡಿದ್ರಾ?
ಹೌದು, ಪಂಚಾಯತಿಯವರೇ ಮಾ ಇದು ಮಾಡಿದ್ದು.